ನಮಸ್ಕಾರ ವೀಕ್ಷಕರೇ, ಸಮಕಾಲೀನದ 430ನೇ ಕಂತಿಗೆ ನಿಮಗೆ ಸ್ವಾಗತ. ಮೋದಿ ಸರ್ಕಾರ 2014ರಲ್ಲಿ ಅಧಿಕಾರವನ್ನು ವಹಿಸ್ಕೊಂಡ ಮೇಲೆ ತಂದಂಥ ಅತಿ ದೊಡ್ಡ ಬದಲಾವಣೆಗಳಲ್ಲಿ, ಅದರಲ್ಲೂ ಕಾರ್ಪೊರೇಟ್ ವ್ಯವಹಾರಗಳಲ್ಲಿ, ಕಾರ್ಪೊರೇಟ್ ಸಂಸ್ಥೆಗಳು ಬ್ಯಾಂಕ್ಗಳಿಂದ ತಗೊಳ್ಳುವಂತಹ ಸಾಲ, ಆ ಸಾಲ NPA ಆಗುವಂಥದ್ದು, ಆ NPAಯನ್ನು ರದ್ದು ಮಾಡೋದು, ಅವರಿಂದ ರಿಕವರಿ ಮಾಡ್ಕೊಳ್ಳೋದು, ಇದಕ್ಕೆ ಸಂಬಂಧಪಟ್ಟಂತೆ ಎರಡು ಪ್ರಮುಖವಾದಂಥ ನಿಯಮಗಳನ್ನು ಒಂದು ತಂದರು. ಒಂದು National Company Law Appellate Tribunal ಅನ್ನುವಂಥ ಒಂದು ಸಂಸ್ಥೆ ನೇಮಕ ಆಯಿತು. ಅದು ಯಾವುದಾದ್ರೂ ಒಂದು ಕಂಪನಿ ತನ್ನನ್ನು ತಾನು ಸಿಕ್, ಕಾಯಿಲೆಗ್ರಸ್ತ ಅಂತ ಘೋಷಿಸ್ಕೊಳ್ತು ಅಂತಂದರೆ ಅದು ಬ್ಯಾಂಕಿಂದ ತಗೊಂಡಿರೋ ಸಾಲವನ್ನು ವಾಪಸ್ ಮಾಡೋಕ್ಕಾಗೋದಿಲ್ಲ. ಆದರೆ ಅದೊಂದು ಉದ್ದೇಶಪೂರ್ವಕವಾಗಿ ವಾಪಸ್ ಮಾಡೋಕ್ಕಾಗದೇ ಇರೋದಲ್ಲ, ವ್ಯವಹಾರದಲ್ಲಿ ತಾವು ಅಂದ್ಕೊಂಡ ರೀತಿ ಆಗದೇ ಇರೋದ್ರಿಂದ, ಅದರಿಂದ ತನ್ನನ್ನು ಸಿಕ್ ಅಂತ ಅದು ಘೋಷಿಸ್ಕೊಂಡಾಗ ಅದರ ಮೇಲೆ ಕ್ರಿಮಿನಲ್ ಕ್ರಮ ತೆಗೆದುಕೊಳ್ದಿರ, ಆದರೆ ಸಾಲ ವಾಪಸ್ ತೆಗೆದುಕೊಳ್ಳೋದಕ್ಕೆ ಅವರ ಆಸ್ತಿ ಪಾಸ್ತಿಯನ್ನು ಏನಾದರೂ ಮುಟ್ಗೋಲು ಹಾಕೋಬೋದಾ, ಅಥವಾ ಇನ್ನೊಂದಷ್ಟು ಸಾಲ ಕೊಟ್ಟು ಅದನ್ನು ಇನ್ನೊಂದಷ್ಟು ಕಾಲ ಬೇರೆಯವ್ರ ಜೊತೆ ಅವ್ರನ್ನ ಒಟ್ಟುಗೂಡಿಸಿ ತಾವು ಹಾಕಿರುವಂಥ ಸಾಲವನ್ನು ವಾಪಸ್ ತರೋ ಥರ ಏನಾದರೂ ಬ್ಯಾಂಕ್ಗಳ ಕ್ರಮ ತೆಗೆದುಕೊಳ್ಬೋದಾ, ಬೇರೆ ಏನಾದರೂ ಉತ್ತೇಜನವನ್ನು ಕೊಟ್ಟು ಅದು ಲಾಭದಾಯಕವಾಗುವಂತೆ ಮಾಡ್ಬೋದಾ, ಇತ್ಯಾದಿ ಕ್ರಮಗಳನ್ನು ತೆಗೆದುಕೊಳ್ಳುವುದಕ್ಕೆ ಕೆಲವು ಸಂಸ್ಥೆಗಳನ್ನ ಈ ಒಂದು ಸಂಸ್ಥೆ ನೇಮಕ ಆಯಿತು. ಇದರ ಜೊತೆಗೇನೆ ಇನ್ಸಾಲ್ವೆನ್ಸಿ ಆ್ಯಂಡ್ ಬ್ಯಾಂಕ್ರಪ್ಸಿ ಕೋಡ್, ಅಂದರೆ ತಾನು ದಿವಾಳಿ ಅಂತ ಒಂದು ಸಂಸ್ಥೆ ಘೋಷಿಸ್ಕೊಂಡಾಗ ಅದರಲ್ಲಿ ಹೂಡಿಕೆ ಆಗಿರುವಂತಹ ಬ್ಯಾಂಕಿನ ಅಥವಾ ಹೂಡಿಕೆದಾರರ ಹಣವನ್ನು, ಸಾರ್ವಜನಿಕ ಹೂಡಿಕೆ, ಬ್ಯಾಂಕು, LIC ಇತ್ಯಾದಿಗಳು ಮಾಡಿರುವ ನನ್ನ ನಿಮ್ಮ ಹಣದ ಹೂಡಿಕೆಯನ್ನು ವಾಪಸ್ ತೆಗೆದುಕೊಳ್ಳುವ ಬಗೆ ಹೇಗೆ ಎನ್ನುವಂತಹ ನಿಯಮವನ್ನು ಕೂಡ ರೂಪಿಸಲಾಯಿತು. ಇವೆರಡೂ ಕೂಡ ಮೇಲ್ನೋಟಕ್ಕೆ ಕಾಯಿಲೆಗ್ರಸ್ತವಾದಂಥ ಕಂಪನಿಗಳಿಂದ ಇದ್ದಷ್ಟು ಪಡ್ಕೊಳ್ಬಹುದಾದಷ್ಟು ಹಣವನ್ನು ವಾಪಸ್ ಪಡ್ಕೊಳ್ಬೇಕು ಅನ್ನುವ ಒಂದು ಘನವಾದ ಉದ್ದೇಶ ಅಂತ ಹೇಳಿದ್ರು ಕೂಡ, ಕಳೆದ 10 ವರ್ಷದಲ್ಲಿ ಇದು ನಡ್ಕೊಂಡಿರೋ ರೀತಿ ನೋಡಿದ್ರೆ ಇದರ ಬಗ್ಗೆ ಪದೇ ಪದೇ All India Bank Employees Association ಅನ್ನುವಂತಹ ಅಖಿಲ ಭಾರತ ಬ್ಯಾಂಕ್ ಉದ್ಯೋಗಿಗಳ ಸಂಸ್ಥೆ ನಾನು ನೀವು ಗಮನಿಸಕ್ಕಾಗದೇ ಇರುವಂತಹ ಹಲವಾರು ಮಾಹಿತಿಗಳನ್ನು, ಅಂಕಿಅಂಶಗಳನ್ನು ಜನರ ಮುಂದೆ, ದೇಶದ ಮುಂದಿಟ್ಟು ಎಚ್ಚರಿಸ್ತಾನೆ ಇದ್ದಾರೆ. ಈ NCLAT ಇರ್ಬೋದು ಅಥವಾ ಈ ಇನ್ಸಾಲ್ವೆನ್ಸಿ ಆ್ಯಂಡ್ ಬ್ಯಾಂಕ್ರಪ್ಸಿ ಕೋಡ್ ಇರ್ಬೋದು, ಯಾವ ರೀತಿ ಬಳಕೆ ಆಗ್ತಿದೆ ಅಂತಂದರೆ ಈ ದೇಶದ ಬಹುದೊಡ್ಡ ಉದ್ಯಮ ಸಂಸ್ಥೆಗಳಿಗೆ ಈ ಬ್ಯಾಂಕ್ಗಳು ಯಾವ ಕಂಪನಿಗಳಿಗೆ ಸಾಲ ಕೊಟ್ಟು ಅವು ದಿವಾಳಿ ಎದ್ದಿರ್ತವೆ, ಆ ಕಂಪನಿಗಳನ್ನು ಬಿಡುಗಾಸಿಗೆ ಮಾರ್ಕೊಂಡ್ಬಿಡೋದಕ್ಕೆ, ಅಂದರೆ ದೊಡ್ಡ ದೊಡ್ಡ ಕಂಪನಿಗಳು ಸಣ್ಣ ಸಣ್ಣ ಕಂಪನಿಗಳಿಗೆ ಅದರ ಮೌಲ್ಯ ಏನಿದೆ ಅದಕ್ಕೆ 10ರಷ್ಟು ಹಣವನ್ನು, 10% ಹಣವನ್ನು ಕೊಡದಿರ ಇಡೀ ಇದನ್ನು ತಮ್ಮ ಒಂದು ಸುಪರ್ದಿಗೆ ತೆಗೆದುಕೊಳ್ಳುವಂತಹ ಒಂದು ಮೊನೋಪಲಿ, ಒಂದು ದೊಡ್ಡ ಏಕಸ್ವಾಮ್ಯವನ್ನು ರೂಪಿಸಿಕೊಳ್ಳುವಂತಹ ಒಂದು ಕ್ರಮಕ್ಕೆ ಪೂರಕವಾಗಿ ಕೆಲಸ ಮಾಡ್ತಿದೆ. ಮತ್ತು ಇದರಿಂದಾಗಿ ದೇಶದ ಹೂಡಿಕೆದಾರರ ಡಿಪಾಸಿಟ್ಗಳ, ಬ್ಯಾಂಕ್ಗಳಲ್ಲಿ ಹಣ ಡಿಪಾಸಿಟ್, ಯಾಕಂದರೆ ನನ್ನ ನಿಮ್ಮ ಡಿಪಾಸಿಟ್ ಹಣವನ್ನೇ ಅವ್ರು ಸಾಲವಾಗಿ ಕೊಡೋದು ಇವ್ರುಗಳಿಗೆ, ಈ ಕಂಪನಿಗಳಿಗೆಲ್ಲ.
ಒಂದು ಅಂದಾಜಿನ ಪ್ರಕಾರ ಈ ವರ್ಷ ಬ್ಯಾಂಕ್ಗಳಲ್ಲಿ ಇರುವಂತಹ ಡಿಪಾಸಿಟು ನನ್ನ ನಿಮ್ಮದು 160 ಲಕ್ಷ ಕೋಟಿ ರೂಪಾಯಿ. ಅದರಲ್ಲೊಂದು 30-40 ಲಕ್ಷ ಕೋಟಿ ರೂಪಾಯಿ ಆಪದ್ದನ ಅಂತ ಎತ್ತಿಡ್ರು ಕೂಡ ಸುಮಾರು 100 ಲಕ್ಷ ಕೋಟಿ ರೂಪಾಯಿ ಹೂಡಿಕೆ ಮಾಡ್ತಾರೆ. ಆ 100 ಲಕ್ಷ ಕೋಟಿ ರೂಪಾಯಿ ಹೂಡಿಕೆನಲ್ಲಿ ಕೂಡ ಹೆಚ್ಚು ಕಡಿಮೆ ಸುಮಾರು 70 ಲಕ್ಷ ಹೂಡಿಕೆಗಳು ಇಂಥ ಕಂಪನಿಗಳಲ್ಲಿ ಹೂಡಿಕೆಗಳಾಗ್ತವೆ. ಈ ಕಂಪನಿಗಳು ತಾವೇ ಎಡವಟ್ಟು ಮಾಡಿಕೊಂಡು ಅಥವಾ ಯೋಜಿತವಾಗಿ ಸಿಕ್ಕಂತ ಘೋಷಿಸಿ ತಮ್ಮದೇ, ಇದ್ರ ಬಗ್ಗೆ ನಾವು ಈ ಹಿಂದೆ ಒಂದು ಎಪಿಸೋಡ್ ಮಾಡಿದ್ವಿ, ಹೆಂಗೆ ತಮ್ಮ ಚಿಕ್ಕಪ್ಪಂಗೆ, ತಮ್ಮ ದೊಡ್ಡಪ್ಪನ ಸಂಸ್ಥೆಗೆ ಅಥವಾ ತಾವೀಗಾಗಲೇ ಹೊಂದಾಣಿಕೆ ಮಾಡ್ಕೊಂಡಿರೋ ಸಂಸ್ಥೆಗಳಿಗೆ ತಾವು ಕೊಟ್ಟಂತ ಸಾಲದಲ್ಲಿ ಅರ್ಧ ಭಾಗ ಮಾತ್ರ ಕೊಟ್ಟರೆ ಮಾರ್ಕೊಂಡ್ಬಿಡುವಂಥ ಹೇರ್ ಕಟ್ ಅಂತ ಕರೀತಾರೆ ಬ್ಯಾಂಕ್ಗಳ ಪರಿಭಾಷೆನಲ್ಲಿ. ಆ ಒಂದು ಪದ್ಧತಿ ಈಗ ಜಾರಿಗೆ ಬಂದಿದೆ. ಏನಿದು ಹೇರ್ ಕಟ್ ಅಂದರೆ, ಒಂದು ಕಂಪನಿಗೆ ಒಂದು ಬ್ಯಾಂಕು 100 ಕೋಟಿ ರೂಪಾಯಿ ಸಾಲ ಕೊಟ್ಟಿರುತ್ತೆ. ಅವ್ರ ಸಾಲವನ್ನು ವಾಪಸ್ ತೀರ್ಸಕ್ಕಾಗಲ್ಲ, ನೆಪ ಹೇಳ್ತಾರೆ, ನೋಡಿ ಕೋವಿಡ್ ಬಂದೋಯ್ತು ಅಥವಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನೋ ಕುಸಿದೋಯ್ತು, ಹೀಗಾಗಿ ರಷ್ಯಾ ಉಕ್ರೇನ್ ಯುದ್ಧ ಆಯಿತು, ಪ್ಯಾಲೆಸ್ತೈನ್ ಯುದ್ಧ ಆಯಿತು, ಆ ಕಾರಣಕ್ಕಾಗಿ ನಮ್ಮ ಉದ್ಯಮ ಕುಸಿದೋಯ್ತು, ಹೀಗಾಗಿ ನೀವು ಕೊಟ್ಟಿರೋ 100 ಕೋಟಿ ರೂಪಾಯಿ ನಮ್ಗೆ ವಾಪಸ್ ಕೊಡೋಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು ಇನ್ಸಾಲ್ವೆನ್ಸಿ ಬ್ಯಾಂಕ್ರಪ್ಸಿ ಕೋರ್ಟ್ ಪ್ರಕಾರ ಅರ್ಜಿ ಗುಜರಾಯಿಸ್ತಾರೆ. ಅದು NCLAT, national company law appellate ಟ್ರಿಬ್ಯುನಲ್ಗೆ ಹೋಗುತ್ತೆ. ಟ್ರಿಬ್ಯುನಲ್ನಲ್ಲಿ ಅವರು ದುರುದ್ದೇಶಪೂರ್ವಕವಾಗಿ ಮಾಡಿಲ್ಲ, ಆದ್ರಿಂದ ಈಗ ಹೆಂಗೆ ಆ ಹಣವನ್ನು ವಾಪಸ್ ಪಡಿಬಹುದು ಅನ್ನುವಂತಹ ಒಂದು ವಿಚಾರಣೆ ನಡೆಯುತ್ತೆ. ಅದಕ್ಕಾಗಿ ಇನ್ಸಾಲ್ವೆನ್ಸಿ ಹೆಂಗೆ ಮಾಡಬಹುದು, ದಿವಾಳಿತನದಲ್ಲಿ ಎಷ್ಟು ಹಣ ಪಡ್ಕೊಳ್ಬಹುದು ಅಂತ ಅಂದ್ಬಿಟ್ಟು ಅದಕ್ಕೆ ಒಂದು ರೀತಿಯಾದಂಥ ಸಲಹೆ ಕೊಡುವುದಕ್ಕೆ ಒಂದು ಸಂಸ್ಥೆಗಳಿದ್ದಾವೆ, ಬ್ರೋಕರ್ ಸಂಸ್ಥೆಗಳು ಉಟ್ಕೊಂಡಿದ್ದಾವೆ. ಅವ್ರನ್ನ ಇದಕ್ಕೆ ನೇಮಕ ಮಾಡ್ತಾರೆ. ನೇಮಕ ಮಾಡಿದಾಗ ಸಾಮಾನ್ಯವಾಗಿ ಏನು ನಡೀತಿದೆ ಅಂತಂದ್ರೆ, ಯಾವ ಕ್ಷೇತ್ರದಲ್ಲಿ ಈ ಸಾಲ ಕೊಟ್ಟಿರುವಂಥ ಕಂಪನಿ ಕೆಲಸ ಮಾಡುತ್ತೋ ಅದೇ ಕ್ಷೇತ್ರದಲ್ಲಿರುವ ಇತರ ದೊಡ್ಡ ದೈತ್ಯ ಲಾಭದಾಯಕ ಸಂಸ್ಥೆಗಳು ಅಥವಾ ಸರ್ಕಾರಿ ಒಡೆತನದಲ್ಲಿರುವ ಸಾರ್ವಜನಿಕ ಸಂಸ್ಥೆಗಳು ಈ ಸಾಲಗಾರ ಸಂಸ್ಥೆಗಳನ್ನು ಕೊಂಡುಕೊಳ್ಳುವಂಥದ್ದು, ಆ ಮೂಲಕ ಬ್ಯಾಂಕ್ಗಳ ಸಾಲವನ್ನು ವಾಪಸ್ ಕೊಡ್ಕೊಳ್ಳುವುದಕ್ಕೆ ಒಂದು ಪ್ರಯತ್ನ ಮಾಡುವುದು ಅನ್ನೋದು ಒಂದು ಪ್ರಯತ್ನಗಳು ನಡೆದಿದ್ದಾವೆ. ಈ ಥರ ಪ್ರಯತ್ನ ಮಾಡಿದಾಗ ಏನಾಗುತ್ತೆ, ಸಾರ್ವಜನಿಕ ಸಂಸ್ಥೆಗಳು ಅದನ್ನು ಕೊಂಡ್ಕೊಂಡಾಗ ಯಾವ ಸಾಲವೂ ಬ್ಯಾಂಕ್ ಮನ್ನಾ ಮಾಡೋದಿಲ್ಲ. ಆದರೆ ಈ ರೀತಿ ಸಾಲಗಾರ ಕಂಪನಿಯನ್ನ ಯಾವುದಾದ್ರೂ ಖಾಸಗಿ ಕಂಪನಿ ಕೊಂಡ್ಕೊಳ್ಳುತ್ತೆ ಅಂತಂದ್ರೆ, ಅದಾನಿ ಕೊಂಡ್ಕೊಳ್ಳುತ್ತೆ, ಟಾಟಾ ಕೊಂಡ್ಕೊಳ್ಳುತ್ತೆ ಅಂತಾದಾಗ ಆ ಖಾಸಗಿ ಕಂಪನಿಗಳು ಷರತ್ತಾಗ್ತವೆ. 100 ಕೋಟಿ ರೂಪಾಯಿ ನಿಮಗೆ ಸಾಲ ಕೊಟ್ಟಿದ್ದಾರೆ ಅಂದರೆ ನಾವು ಇಡೀ 100 ಕೋಟಿ ರೂಪಾಯಿ ಕೊಡಕ್ಕೆ ಬರೋದಿಲ್ಲ. ಹಾಗಾದರೆ ಬ್ಯಾಂಕ್ ಏನು ಮಾಡುತ್ತೆ, ಇಂಥ ಸಂದರ್ಭಗಳಲ್ಲಿ 100 ಕೋಟಿ ಸಾಲ ಕೊಟ್ಟಿರೋ ಕಡೆ ಬರೀ 10 ಕೋಟಿ ರೂಪಾಯಿ ಕೊಡಿ, ಇಡೀ 100 ಕೋಟಿ ರೂಪಾಯಿ ಸಂಸ್ಥೆ ನೀವೇ ತಗೊಳ್ಳಿ ಅಂತ ಅಂದ್ಬಿಟ್ಟು ಪರಭಾರೆ ಮಾಡಿಬಿಡ್ತಿದ್ದಾರೆ. ಅಂದರೆ ಉಳಿದ 90 ಕೋಟಿ ರೂಪಾಯಿ ಸಾಲವನ್ನು ಮನ್ನಾ ಮಾಡ್ತಾರೆ. ಸಾಲ ಮನ್ನಾ ಮಾಡ್ತಾರೆ ಅಂದರೆ ಏನಾಗುತ್ತೆ, ಯಾವ ಬ್ಯಾಂಕು ಸಾಲ ಕೊಟ್ಟಿರುತ್ತೋ ಆ ಬ್ಯಾಂಕ್ಗಳ ಅಕೌಂಟಲ್ಲಿ ಅಷ್ಟು ನಷ್ಟ ಉಂಟಾಗುತ್ತೆ, ಅದರ ಬಂಡವಾಳದಲ್ಲಿ ಅಷ್ಟು ನಷ್ಟ ಉಂಟಾಗುತ್ತೆ. ಆ ನಷ್ಟವನ್ನು ತೂಗಿಸೋದಕ್ಕೆ ಏನು ಮಾಡ್ತಾರೆ, ಡಿಪಾಸಿಟರ್ ಮೇಲೆ ಬೇರೆ ಬೇರೆ ರೀತಿಯಾದಂಥ ಶುಲ್ಕಗಳನ್ನು ಹೇರಕ್ಕೆ ಶುರು ಮಾಡ್ತಾರೆ.
ಉದಾಹರಣೆಗೆ ನೀವು ಕಳೆದ 5 ವರ್ಷದಲ್ಲಿ ನೋಡಿರ್ಬೋದು, ನಿಮ್ಮದೇ ದುಡ್ಡು ಬ್ಯಾಂಕಲ್ಲಿರುತ್ತೆ, ATMಗೆ ಹೋಗ್ಬಿಟ್ಟು ನಿಮ್ಮ ದುಡ್ಡು ನೀವು ತಗೊಂಡ್ರೆ 4ನೇ ಸತಿ ತಗೊಂಡು 5ನೇ ಸತಿ ನೀವೇನಾದರೂ ತಗೊಳಕ್ ಹೋಯ್ತು ಅಂತಂದರೆ ಅದಕ್ಕೆ ನಾವೇ ನಮ್ಮ ದುಡ್ಡು ನಾವು ತಗೊಳ್ಳೋದಕ್ಕೆ ಶುಲ್ಕ ಕಟ್ಟಬೇಕು. ನೀವೇನಾದರೂ ಬ್ಯಾಂಕ್ಗಳಿಂದ ನನ್ನ ಅಕೌಂಟ್ ಎಷ್ಟಿದೆ ಅಂತ ಸೇವೆ ಕೇಳೋಕ್ಕೆ ಶುರು ಮಾಡಿದ್ರೆ ಆ ಸೇವೆಗೆ ಶುಲ್ಕ ಕಟ್ಟಬೇಕು. ATM PAN ಕಾರ್ಡ್ನ ಅಕೌಂಟ್ ಜೊತೆ ನೀವು ಹೊಂದಾಣಿಕೆ ಮಾಡಲಿಲ್ಲ ಅಂತಂದರೆ ಗಡುವು ಮೀರ್ತು ಅಂತಂದರೆ ಶುಲ್ಕ ಕಟ್ಟಬೇಕು. ಈ ಶುಲ್ಕಗಳು ಯಾವ ಮೊತ್ತವನ್ನು ಜನರಿಂದ ಡಿಪಾಸಿಟ್ಗಳಿಂದ ಸುಲಿಗೆ ಮಾಡ್ತಿದ್ದಾರೆ ಅಂತಂದರೆ ಬ್ಯಾಂಕುಗಳು ಒಂದು ಅಂದಾಜಿನ ಪ್ರಕಾರ ಕಳೆದ ವರ್ಷ ಸುಮಾರು 1,80,000 ಕೋಟಿ ರೂಪಾಯಿಯಷ್ಟು ಹಣವನ್ನು ಬ್ಯಾಂಕ್ಗಳು ಈ ರೀತಿ ಶುಲ್ಕದ ರೂಪದಲ್ಲಿ ಡಿಪಾಸಿಟ್ರಿಂದನೇ ವಸೂಲಿ ಮಾಡಿದ್ದಾರೆ. ಯಾಕೆ ವಸೂಲಿ ಮಾಡಿದ್ದಾರೆ? ಯಾರಿಗೆ ಸಾಲ ಕೊಟ್ಟರು ಅವ್ರಿಗೆ ಅವ್ರನ್ನ ಆ ಕಂಪನಿ ಮಾರಿದಂಥ ಆದಾನಿಗೆ 90% ಫ್ರೀಯಾಗಿ ಕೊಟ್ಟರು. ಆದಾನಿಯನ್ನ ಶ್ರೀಮಂತನನ್ನಾಗಿ ಮಾಡಿದ್ದಕ್ಕೆ ಏನು ಹೊರೆ ಬಂತು, ಆ ಅದಾನಿಯ ಹೊರೆಯನ್ನ ಜನರ ಮೇಲೆ ವರ್ಗಾಯಿಸಿ ಈ ರೀತಿ ಸುಲಿತಾ ಇದ್ದಾರೆ. ಇದ್ರ ಬಗ್ಗೆ ನಾವು ಇದನ್ನ ಹೇರ್ ಕಟ್ ಅಂತ ಬಹಳ ಚೆನ್ನದ ಭಾಷೆಯಲ್ಲಿ ಕರೀತಾರೆ. ಹೇರ್ ಕಟ್ ಯಾರಿಗೆ ಮಾಡ್ತಾರೆ? ಡಿಪಾಸಿಟ್ಗಳಿಗೆ, ದೇಶಕ್ಕೆ ಹೇರ್ ಕಟ್ ಮಾಡ್ತಿದ್ದಾರೆ. ಇದ್ರ ಬಗ್ಗೆ AIBA, All India Bank Employees Association ಈ ಹಿಂದೆ ಸುಮಾರಷ್ಟು ಕಂಪನಿಗಳಲ್ಲಿ ಸುಮಾರೊಂದು 4.5 ಲಕ್ಷ ಕೋಟಿ ರೂಪಾಯಿ ಸಾಲದಲ್ಲಿ ಈ ರೀತಿ 3.5 ಲಕ್ಷ ಕೋಟಿ ರೂಪಾಯಿ ಹೇರ್ ಕಟ್ ಮಾಡಿ ಬ್ಯಾಂಕ್ಗಳಿಗೆ, ಜನರ ಡಿಪಾಸಿಟ್ಗಳಿಗೆ ಬರೀ 1 ಲಕ್ಷ ಕೋಟಿ ರೂಪಾಯಿಯಷ್ಟು ಮಾತ್ರ ಪಡ್ಕೊಂಡು ಹೆಂಗೆ 4.5 ಲಕ್ಷ ಕೋಟಿ ರೂಪಾಯಿಯಷ್ಟು ಮೌಲ್ಯದ ಕಂಪನಿಗಳನ್ನು ಈ ದೇಶದ ದೊಡ್ಡ ದೊಡ್ಡ ಸಂಸ್ಥೆಗಳಿಗೆ ಮಾರಾಟ ಮಾಡಿದ್ರು ಅನ್ನುವಂಥ ವರದಿಯನ್ನು ಬಿಡುಗಡೆ ಮಾಡಿದ್ರು. ಈಗ ಮೊನ್ನೆ ಇತ್ತೀಚಿನ ದಿನಗಳಲ್ಲಿ ಸುಮಾರೊಂದು 10 ಸಾಲಗಾರ ಕಂಪನಿಗಳನ್ನು ಆ ಸಾಲವನ್ನು 90%, 95% ಮನ್ನಾ ಮಾಡಿ ಅವೆಲ್ಲವನ್ನು ಕೂಡ ಹೆಂಗೆ ಆದಾನಿಗೆ ಮಾರಿದ್ದಾರೆ ಅನ್ನುವಂತಹ ಒಂದು ಎದೆ ನಡುಗಿಸುವಂತಹ, ನಿಜವಾದ ದೇಶಭಕ್ತರಿಗೆ ಕಾಳಜಿ ಕಳವಳ ಉಂಟಾಗುವಂತಹ ಒಂದು ಅಂಕಿಅಂಶವನ್ನು All India Bank Employees Association ಹೊರಗೆ ತಂದಿದ್ದಾರೆ. ತಮ್ಮ ಪರದೆಯ ಮೇಲೆ ಅವರು ಹೊರಗೆ ತಂದಿರುವಂಥ ಒಂದು ಟೇಬಲ್ ಬರುತ್ತೆ, ತಾವು ಅದನ್ನು ನೋಡ್ಬೋದು. ಸುಮಾರು 61,832 ಕೋಟಿ ರೂಪಾಯಿ ಸಾಲವನ್ನು 10 ಬೇರೆ ಬೇರೆ ಕಂಪನಿಗಳಿಗೆ ಬ್ಯಾಂಕ್ಗಳು ಕೊಟ್ಟಿದ್ದಾವೆ. ಆ ಬ್ಯಾಂಕ್ಗಳು ಆ 10 ಕಂಪನಿಗಳನ್ನು ಆದಾನಿಯ ಬೇರೆ ಬೇರೆ ಅಂಗಸಂಸ್ಥೆಗಳಿಗೆ ಮಾರಿದ್ದಾರೆ. ಆದರೆ ಈ 61,832 ಕೋಟಿ ರೂಪಾಯಿ ಮೌಲ್ಯದ ಕಂಪನಿಗಳನ್ನು ಕೊಂಡುಕೊಳ್ಳುವುದಕ್ಕೆ ಆದಾನಿ ಕೊಡ್ತೀನಿ ಅಂತ ಹೇಳಿರೋದು ಕೇವಲ 15,977 ಕೋಟಿ ರೂಪಾಯಿ. ಅಂದರೆ ಸುಮಾರು 45,000 ಕೋಟಿ ರೂಪಾಯಿ ಆದಾನಿಗೆ ಮನ್ನಾ ಮಾಡಿಬಿಟ್ಟಿದ್ದಾರೆ. ಈಗ ಒಂದೊಂದೇ ಉದಾಹರಣೆ ತಮ್ಮ ಟೇಬಲ್ ಮೇಲೆ ಬರುತ್ತೆ, ನೀವು ನೋಡ್ಬೋದು. HDIL ಅಂತ ಒಂದು ಸಂಸ್ಥೆ 4 ವರ್ಷದ ಕೆಳಗಡೆ ತಮಗೆ ನೆನಪಿನಲ್ಲಿರ್ಬೋದು. ಈ ಸಂಸ್ಥೆ ಮುಂಬೈನಲ್ಲಿ ರಿಯಲ್ ಎಸ್ಟೇಟ್ ಬಿಸ್ನೆಸ್ಸಲ್ಲಿರೋದು, ವಾಧ್ವಾನಿ ಸಹೋದರರ ಸಂಸ್ಥೆ ಇದು. ಇದು ಬೇರೆ ಬೇರೆ ಬ್ಯಾಂಕ್ಗಳಿಂದ ಹಣ ತಗೊಂಡು ಎಂಥ ಹೇರಾಫೇರಿ ಮಾಡಿ ಜನರಿಗೆ ಸುಮಾರೊಂದು 10,000 ಕೋಟಿ ರೂಪಾಯಿ ಟೋಪಿ ಹಾಕಿದ್ರು ಅಂತ ಅಂದ್ಬಿಟ್ಟು ತಾವೆಲ್ಲರೂ ಕೂಡ ಓದಿರ್ಬೋದು. ಅದು ಇವರೆಲ್ಲರೂ ಕೂಡ ಅರೆಸ್ಟ್ ಆಗಿದ್ರು. ಇವರು 2024ರ ಏಪ್ರಿಲ್ನಲ್ಲಿ ಹೊರಗಡೆ ಬರ್ತಾರೆ. ಅದಕ್ಕೆ ಮುಂಚೆ ನಡೆಯುವಂತಹ ಸಂಗತಿ ಏನಪ್ಪ ಅಂತಂದರೆ, ಇವರು ರಿಯಲ್ ಎಸ್ಟೇಟ್ ಬಿಸ್ನೆಸ್ನಲ್ಲಿ ಪ್ರಧಾನವಾಗಿ ಬಾಂಬೆನಲ್ಲಿ ದೊಡ್ಡ ಬಿಸ್ನೆಸ್ ಮಾಡ್ತಿದ್ರು. ಬಾಂಬೆನಲ್ಲಿ ಇವತ್ತು ಬಾಂದ್ರಾ ಕುರ್ಲಾ ಏರಿಯಾ ಏನಿದೆ, BKC area ಅಂತ ಕರೀತಾರೆ. ಬಾಂದ್ರಾ ಕುರ್ಲಾ ಏರಿಯಾ ಅತ್ಯಂತ ದೊಡ್ಡ ಮಟ್ಟದಲ್ಲಿ ರಿಯಲ್ ಎಸ್ಟೇಟ್ ಬಿಸ್ನೆಸ್ನಲ್ಲಿ ಬೆಳೀತಿರುವಂಥ ಏರಿಯಾ. ಆ ಪ್ರದೇಶದಲ್ಲಿ ಇರುವಂತಹ ಆಸ್ತಿಪಾಸ್ತಿಗಳಲ್ಲಿ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಇವರೇನು ಮಾಡ್ತಿದ್ರು, ಅದನ್ನು ಅನಾಮತ್ತು 2023, 2024ರಲ್ಲಿ ಅದಾನಿ ಕಂಪನಿಗೆ ಮಾರ್ಕೊಂಡಿದೆ. ಮಾರ್ಕೊಳ್ಳೋದಕ್ಕೆ ಇವರು ಒಪ್ಪಿದ್ದಾರೆ. ಎಷ್ಟಿತ್ತು HDIL company ವಿವಿಧ ಬ್ಯಾಂಕ್ಗಳಿಂದ ಪಡ್ಕೊಂಡಂಥ ಸಾಲ? 7,795 ಕೋಟಿ ರೂಪಾಯಿ. ಇನ್ನೊಂದ್ಸತಿ ಗಮನಿಸಬೇಕು, 7,795 ಕೋಟಿ ರೂಪಾಯಿ ಸಾಲ ವಾಧ್ವಾನಿ ಅವರಿಂದ. ಅವರ ಆಸ್ತಿಪಾಸ್ತಿ ಮಾರಿದ್ರೆ ಸಾವಿರಾರು ಕೋಟಿ ರೂಪಾಯಿ ಸಿಕ್ಕಿರೋದು. ಆದರೆ ಅದಾನಿ 7,795 ಕೋಟಿ ರೂಪಾಯಿನಲ್ಲಿ ತಾನು 285 ಕೋಟಿ ರೂಪಾಯಿ ಕೊಟ್ಟು ಇಡೀ HDIL company Bandra Kurla ಏರಿಯಾದಲ್ಲಿದ್ದಂಥ ರಿಯಲ್ ಎಸ್ಟೇಟ್ನ ಬಿಸ್ನೆಸ್ನ ಓನರ್ಶಿಪ್ ಪಡ್ಕೊಂಡಿದ್ದಾರೆ. ಅಂದರೆ ಸುಮಾರು 96% ಸಾಲ ಮನ್ನಾ ಅದಾನಿಗೆ. ಒಂದು ಸಂಸ್ಥೆಯನ್ನು ಕೊಂಡ್ಕೊಳ್ತಾರೆ ಅಂತಂದರೆ ಸಾಲವನ್ನು ಒಳಗೊಂಡೇ ಕೊಂಡ್ಕೋಬೇಕು, ಬರೀ ಆಸ್ತಿಪಾಸ್ತಿಯನ್ನಲ್ಲ. ಸಾಲ ಕೊಟ್ಟ ಬ್ಯಾಂಕರ್ಗಳು ಎಲ್ಲಿಂದ ಅವ್ರಿಗೆ ಆದೇಶ ಬಂದಿರುತ್ತೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಆ ಆದೇಶದ ಭಾಗವಾಗಿ ನೀವು 7,795 ಕೋಟಿ ರೂಪಾಯಿ ಕೊಡಲೇಬೇಡಿ, 7,500 ಕೋಟಿ ರೂಪಾಯಿ ನಾವೇ ಸಾಲ ಭರಿಸ್ತೀವಿ, 285 ಕೋಟಿ ರೂಪಾಯಿ ಕೊಟ್ಟು ನೀವು ಇಡೀ ಬಾಂದ್ರಾ ಕುರ್ಲಾ ಏರಿಯಾದ ಅವರ ಆಸ್ತಿಪಾಸ್ತಿಗಳನ್ನು ಮಾಲೀಕರು ನೀವು ಅಂತ ಘೋಷಣೆ ಮಾಡಿ. ಎರಡನೇದಾಗಿ ಇದರಲ್ಲಿ ಕೋಸ್ಟಲ್ ಎನರ್ಜೀಸ್ ಲಿಮಿಟೆಡ್ ಅನ್ನುವಂತಹ ಒಂದು ಕಂಪನಿ ಇದೆ. ಇದು ಕಲ್ಲಿದ್ದಲು ಆಧಾರಿತ ಅಂತ ವಿದ್ಯುತ್ ಉತ್ಪಾದನೆ ಮಾಡಿದಂಥ ಸಂಸ್ಥೆ. ಇದು 12,300 ಕೋಟಿ ರೂಪಾಯಿಯಷ್ಟು ಸಾಲವನ್ನು ಬ್ಯಾಂಕ್ಗಳಿಂದ ತೆಗೆದುಕೊಂಡಿದೆ. ಈ ಸಂಸ್ಥೆ ನಡೆಸ್ತಿದ್ದಂಥ ವ್ಯಕ್ತಿಯ ಹೆಸರು ಬುಹಾರಿ ಎನ್ನುವಂತಹ ಒಬ್ಬ ವ್ಯಕ್ತಿ. ಈ ಬುಹಾರಿಯ ಮೇಲೆ ಬೇರೆ ಬೇರೆ ಬ್ಯಾಂಕ್ಗಳಿಗೆ ಮೋಸ ಮಾಡಿದ್ದಾರೆ ಎನ್ನುವ ಕಾರಣಕ್ಕಾಗಿ 2022ರಲ್ಲಿ ED raid ಆಗುತ್ತೆ. ED raid ಆದಂಥ 1.5 ವರ್ಷದಲ್ಲಿ ಇನ್ಸಾಲ್ವೆನ್ಸಿ ಆ ಕೋರ್ಟ್ NCLERT ಕೋರ್ಟಲ್ಲಿ ಇವರು ಕೂಡ ಒಪ್ಪಿಕೊಂಡು, ಬ್ಯಾಂಕ್ಗಳ ಕೂಡ ಒಪ್ಪಿಕೊಂಡು, ಏನು ಕೋಸ್ಟಲ್ ಎನರ್ಜಿಯವರು 12,300 ಕೋಟಿ ರೂಪಾಯಿ ಸಾಲ ಮಾಡಿದ್ರು. ಆ ಸಾಲದಲ್ಲಿ ಅದಾನಿ ಸಂಸ್ಥೆ ಕೇವಲ 3,500 ಕೋಟಿ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದಕ್ಕೆ ಒಪ್ಪಿಕೊಂಡು 72% ಅಷ್ಟು ಸಾಲವನ್ನು ಅದಾನಿ ಕಟ್ಟಬೇಕಾಗಿಲ್ಲ ಅಂಥೇಳಿ ಇಡೀ ಕೋಸ್ಟಲ್ ಎನರ್ಜಿಯನ್ನು ಅವ್ರಿಗೆ ಹಸ್ತಾಂತರಿಸಿದ್ರು. ಈಗ ಆ ಬುಹಾರಿ ಅವರ ಕೇಸು ಜಾಮೀನಿಗೆ ಬೇಲಿಗೆ ಬಂದಿದೆ. ಬೇಲ್ ಸಿಗುವಂತಹ ಎಲ್ಲ ಲಕ್ಷಣಗಳು ಕೂಡ ಸ್ಪಷ್ಟವಾಗಿ ಕಾಣ್ತಾ ಇದೆ. ಅತಿ ದೊಡ್ಡ ಮತ್ತೊಂದು ಸಾಲ ಇವರು ಮಾಡಿರೋದು ಲ್ಯಾಂಕೋ ಅಮರ್ಕಂಟಕ್ ಪವರ್ ಅಂತ ಅದಾನಿ ಅನ್ನುವ ಸಂಸ್ಥೆ, ಅದು 15,190 ಕೋಟಿ ರೂಪಾಯಿ ಸಾಲವನ್ನು ಮಾಡಿತ್ತು. ಈ ಸಂಸ್ಥೆ ಹೈದರಾಬಾದ್ ಮೂಲದ ಸಂಸ್ಥೆ. ಲಗಡಪತಿ ರಾಜಗೋಪಾಲ್ ಅನ್ನುವರು ಈ ಸಂಸ್ಥೆಯ ಮಾಲೀಕರು. ಅವರು ಅವರ ಸಂಬಂಧಿಕರು ಈ ಸಂಸ್ಥೆಯನ್ನು ನಡೆಸ್ತಿದ್ರು. ಲಗಡಪತಿ ಸುಧೀರ್ ಅನ್ನುವಂಥವರು 2015ರ 15ನೇ ಲೋಕಸಭೆಯಲ್ಲಿ ಕಾಂಗ್ರೆಸ್ನಿಂದ ವಿಜಯವಾಡದಿಂದ ಅವರು ಸಂಸದರಾಗಿ ಆಯ್ಕೆಯಾದರು. ಆದರೆ 16ನೇ ಲೋಕಸಭೆಗೆ ಅವರು ಎಲೆಕ್ಷನ್ಗಳಿಲ್ಲ, ಸಂಪೂರ್ಣ ರಾಜಕಾರಣವನ್ನೇ ಬಿಟ್ಟುಬಿಟ್ರು. ಯಾಕಂದರೆ ಅಷ್ಟೊತ್ತಿಗಾಗಲೇ ಸಾಲ ಮೇರೆ ಮೀರ್ತಾ ಇತ್ತು. ಹಾಗೂ ಇಡೀ ವಿಜಯವಾಡ ಮತ್ತು ವಿಶಾಖಪಟ್ಟಣಂನಲ್ಲಿ ಬಂದರುಗಳು ಮತ್ತು ನೈಸರ್ಗಿಕ ಅನಿಲ ಕ್ಷೇತ್ರದಲ್ಲಿ ಹಾಗೂ ಕಲ್ಲಿದ್ದಲು, ಇಡೀ ಸಿಂಗರೇಣಿ ಪ್ರಾಂತ್ಯದಲ್ಲಿ ಕಲ್ಲಿದ್ದಲೇನು ಸಿಗುತ್ತೆ ಆ ಕ್ಷೇತ್ರದಲ್ಲಿ ತುಂಬ ಫಾಸ್ಟಾಗಿ ಅದಾನಿ ಹೂಡಿಕೆಗಳು ಏರ್ತಾ ಇತ್ತು. ಇದ್ದಕ್ಕಿದ್ದಾಗೆ ಲಗಡಪತಿ ರಾಜು ಅವರು ರಾಜಕಾರಣದಿಂದ ನಿರ್ಗಮಿಸ್ತಾರೆ. ಹಾಗೂ ಅದೇ ಸಂದರ್ಭದಲ್ಲಿ 15,190 ಕೋಟಿ ರೂಪಾಯಿ ಸಾಲ ಮಾಡಿದ್ದಂಥ ಅವರ ಸಾಲ ಇನ್ಸಾಲ್ವೆನ್ಸಿ ಕೋರ್ಟ್ಗೆ ಹೋಗಿ ಆ ಕೋರ್ಟಲ್ಲಿ ಅದಾನಿಯವರು ಕೇವಲ 3,500 ಕೋಟಿ ರೂಪಾಯಿ ಕೊಟ್ಟು ಆ ಇಡೀ ಪವರ್ ಕಂಪನಿಯನ್ನು ಖರೀದಿ ಮಾಡ್ತಾರೆ. ಅಂದರೆ ಬ್ಯಾಂಕ್ಗಳು ಕೊಟ್ಟಂಥ ಸಾಲದಲ್ಲಿ 72% ಮನ್ನಾ, ಅಂದರೆ ಹೆಚ್ಚು ಕಡಿಮೆ 10,000 ಕೋಟಿ ರೂಪಾಯಿ ನೀವು ಕಟ್ಟಬೇಕಾಗಿಲ್ಲ ಅಂತ. ಅದನ್ನು ಇವ್ರಿಗೆ ಹೇಳ್ಬೋದಾಗಿತ್ತಲ್ಲ, ನೀವು ಕಟ್ಟಬೇಡಿ ಅಂತ. ಹಾಗೇನೆ ಇವತ್ತು ಅತಿ ದೊಡ್ಡದಾಗಿ ನಡೀತಾ ಇರೋದು ಬಾಂಬೆನಲ್ಲಿ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಅಂತ ನಿಮಗೆ ಗೊತ್ತಿದೆ. ಅದರಲ್ಲಿ ರೇಡಿಯಸ್ ಎಸ್ಟೇಟ್ಸ್ ಅಂಡ್ ಡೆವಲಪರ್ಸ್ ಅನ್ನುವಂತಹ ಮೂಲಭೂತವಾಗಿ real estate company, Adani good homes ಅನ್ನುವಂತಹ ಅದಾನಿಯ ಮತ್ತೊಂದು ಸಂಸ್ಥೆ, ಅವರು 1,700 ಕೋಟಿ ರೂಪಾಯಿ ಸಾಲ ಮಾಡಿದ್ರು. ಆ ಸಾಲದಲ್ಲಿ ಅದಾನಿ ಕೊಡ್ತೀನಿ ಅಂತ ಹೇಳಿದ್ದು ಕೇವಲ 76 ಕೋಟಿ ರೂಪಾಯಿ. ಉಳಿದ 1,624 ಕೋಟಿ ರೂಪಾಯಿ ಸಂಪೂರ್ಣ ಮನ್ನಾ ಮಾಡಿ, ಅಂದರೆ 96% ಸಾಲವನ್ನು ಅದಾನಿ ಕಟ್ಟಬೇಕಾಗಿಲ್ಲ ಅಂತೇಳಿ ಆ ಇಡೀ ಅವ್ರ ಜಮೀನು ಪಮೀನು ಆಸ್ತಿ ಎಲ್ಲ ಸಂಪೂರ್ಣವಾಗಿ ಅವ್ರಿಗೆ ವಹಿಸಿದ್ದಾರೆ. ಈಗ ಯಾವ್ಯಾವ ಕ್ಷೇತ್ರದಲ್ಲಿ ಈ ರೀತಿ ಇವ್ರು ಕೊಂಡ್ಕೊಂಡಿದ್ದಾರೆ? HDIL radius ಅಂದರೆ ರಿಯಲ್ ಎಸ್ಟೇಟು, ರೇಯಾನ್ ಕಾರ್ಪೊರೇಷನ್ ಇತ್ಯಾದಿಗಳು ಬೇರೆ ಕೆಮಿಕಲ್ ಸಂಬಂಧಪಟ್ಟಿರುವಂಥದ್ದು. SR power, Amarkantak power, coastal energy ಇವೆಲ್ಲವೂ ಮತ್ತು ಕೋರ್ಬಾ ವೆಸ್ಟ್ ಪವರ್ ಕಂಪನಿ ಇವೆಲ್ಲವೂ ಕೂಡ ಅದಾನಿ ವಿಶೇಷವಾಗಿ ವಿಸ್ತರಣೆ ಮಾಡ್ತಿರುವಂಥ ಪವರ್ ಸೆಕ್ಟರ್ಗೆ ಸೇರಿರುವಂಥದ್ದು. ಇದನ್ನು ಬಿಟ್ಟಂತೆ ಆದಿತ್ಯ ಎಸ್ ಪೋರ್ಟ್ಗಳು ಮತ್ತು ರಿಯಲ್ ಎಸ್ಟೇಟ್ಗಳು, ರಿಯಲ್ ಎಸ್ಟೇಟು, ಪೋರ್ಟು, ಪವರ್ ಇವು ಮೂರು ಪ್ರಧಾನವಾಗಿ ಅದಾನಿಯವರ ಆಸಕ್ತಿಯ ಕ್ಷೇತ್ರ. ಅಲ್ಲಿ ಹೆಣಗಾಡುತ್ತಿದ್ದಂಥ ಫುಲ್ ಮಾನೋಪಲಿ ಇವ್ರದ್ದಿದೆ ಅದಾನಿಯವ್ರದ್ದು. ಅದ್ರ ನಡುವೆನೂ ಉಸಿರಾಡೋದಕ್ಕೆ ಅದಾನಿಯಷ್ಟೇ ಸುಳ್ಳು ಪೊಳ್ಳುಗಳನ್ನು ವಂಚನೆಗಳನ್ನು ಇವರು ಮಾಡ್ತಾ ಯಾರು ಹೆಣಗಾಡ್ತಿದ್ರು, ಈ ಕಂಪನಿಗಳನ್ನ ಸಾರಾ ಸಗಟು ಆಪೋಷಣ ಇವತ್ತು ಅದಾನಿ ತೆಗೆದುಕೊಂಡಿದೆ. ಇವರ್ಯಾರು ಸಭ್ಯಸ್ಥರಲ್ಲ, ಇವರೆಲ್ಲ ವಂಚಕರೇ ಈ 10 ಕಂಪನಿಗಳು ಕೂಡ. ಅದಕ್ಕಿಂತ ಮಹಾವಂಚಕ ಅದಾನಿ ಎನ್ನುವಂಥದ್ದು ನಮಗೆ SEBI ಪ್ರಕರಣದಲ್ಲೂ, ಸ್ಟಾಕ್ ಪ್ರಕರಣದಲ್ಲೂ ಕೂಡ ಗೊತ್ತಾಗ್ತಾ ಇದೆ, ಕಲ್ಲಿದ್ದಲು ಪ್ರಕರಣದಲ್ಲಿ ಗೊತ್ತಾಗ್ತಾ ಇದೆ. ಸಂಪೂರ್ಣವಾಗಿ ಇವರ ಬೆನ್ನಿಗೆ ನಿಂತಿರುವುದು ಮೋದಿ ಸರ್ಕಾರ. ಕಲ್ಲಿದ್ದಲು ಏನು ಖರೀದಿ ಮಾಡಿದ್ರು, ಆ ಖರೀದಿ ಮಾಡಿದ್ದು ಮಾರುಕಟ್ಟೆನಲ್ಲಿ ಸರಿಯಾಗಿ ಮಾರಾಟ ಆಗದಿದ್ದಕ್ಕೆ ಈ ಲ್ಯಾನ್ಕೋ ಕಾರ್ಪೊರೇಷನ್ ಇರ್ಬೋದು, ಕೋಸ್ಟಲ್ ಎನರ್ಜಿ ಕಾರ್ಪೊರೇಷನ್ ಸಾಲ ಬಿದ್ದು ಸಾಲ ತೀರ್ಸಕ್ಕಾಗಲಿಲ್ಲ. ಪಬ್ಲಿಕ್ ಸೆಕ್ಟರ್ ಕಂಪನಿಗಳಿಂದ ಸಾಲ ತಗೊಂಡ್ಬಿಟ್ಟು ಕೈ ಎತ್ತೋದು ವಂಚನೆನೇ. ಅದಾನಿಗೂ ಅದೇ ಥರ ಸಂದರ್ಭ ಎದುರಾಗಿದೆ. ಅದಾನಿ ಉತ್ಪಾದನೆ ಮಾಡ್ತಿರುವಂಥ ಕಲ್ಲಿದ್ದಲು ಅಥವಾ ಆಮದು ಮಾಡ್ಕೊಳ್ತಿರುವಂಥ ಕಲ್ಲಿದ್ದಲನ್ನು ಮಾರ್ಕೆಟ್ ಇಲ್ಲ. ಆದರೆ ಮೋದಿ ಸರ್ಕಾರ ಎಲ್ಲ ಸರ್ಕಾರಿ ಮತ್ತು ಖಾಸಗಿ ವಿದ್ಯುತ್ ಉತ್ಪಾದಕ ಕಂಪನಿಗಳಿಗೆ ಅದಾನಿಯಿಂದಲೇ ನೀವು ಕಲ್ಲಿದ್ದಲನ್ನು ಖರೀದಿ ಮಾಡಬೇಕು ಅಂತ ಅಂದ್ಬಿಟ್ಟು ಆದೇಶ ಮಾಡ್ತಾರೆ. ಇಲ್ಲ ಅಂದರೆ ಇವರು ಕೂಡ ಪಾಪರ್ ಎದ್ದೋಗ್ಬೇಕಾಗಿತ್ತು. ಅಷ್ಟು ಮಾತ್ರ ಅಲ್ಲ, 2013ರಿಂದ 2014, 2018, 2020 ಹಿಂಡನ್ಬರ್ಗ್ ಪ್ರಕರಣ, ಹಿಂಡನ್ಬರ್ಗ್ ವರದಿ ಒಂದನ್ನು ನೀವು ನೋಡಿದ್ರೆ ಹೆಂಗೆ ಕೃತಕವಾಗಿ ಇವರು ರಫ್ತು ಆಮದುಗಳ ಒಟ್ಟಾರೆ ವೆಚ್ಚವನ್ನು ಕೃತಕವಾಗಿ ಏರಿಸಿ ಕಾಸ್ಟ್ ಪ್ಯಾಡಿಂಗ್ ಅಂತ ಏನು ಕರೀತಾರೆ ಅದನ್ನು ಮಾಡಿ ಬರೀ ಲೆಕ್ಕಾಚಾರದಲ್ಲಿ ಹೆಚ್ಚಳವನ್ನು ತೋರಿಸಿ ಅಗಾಧವಾದಂಥ ಲಾಭವನ್ನು, ಅಗಾಧವಾದಂಥ ಟ್ಯಾಕ್ಸ್ ಕನ್ಸೆಷನ್ನ ಹೆಂಗೆ ಪಡ್ಕೊಂಡಿದ್ದಾರೆ ಅನ್ನೋದು ವಿವರವಾಗಿ ಹೇಳಲಾಗಿದೆ. ಬೇರೆ ಕಂಪ್ನಿಗಳಾದರೆ ದಿವಾಳಿ ಎದ್ದೋಗ್ತವೆ, ಅದಾನಿ ಕಂಪ್ನಿ ಆದರೆ ಲಾಭ ಮಾಡ್ಕೊಂಡು ಮೊದಲು $400 ಬಿಲಿಯನ್ ಇದ್ದರೆ ಇವತ್ತು ಅವ್ರಿಗೆ ಮೊದಲು ಬರೀ 4 ಲಕ್ಷ ಕೋಟಿ ರೂಪಾಯಿ ಆಸ್ತಿ ಮಾಲೀಕ ಆಗಿದ್ರೆ ಇವತ್ತು 20 ಲಕ್ಷ ಕೋಟಿ ರೂಪಾಯಿ ಆಸ್ತಿ ಮಾಲೀಕರಾಗ್ತಾರೆ. ಏಕೈಕ ಕಾರಣ ಮೋದಿಯವರ ರಕ್ಷಣೆ. ಎರಡನೇದು, ಈ ಕಂಪನಿಗಳ ಕೆಲವು ಇತಿಹಾಸದಲ್ಲಿ ನಾನು ಹೇಳ್ದಂಗೆ ED raid ಆಗುತ್ತೆ, ಒಂದು ವರ್ಷದಲ್ಲಿ ಆ ಕಂಪನಿಗೆ ಅದಾನಿಗೆ ಮಾರಾಟ ಆಗುತ್ತೆ. ಅಥವಾ ಜೈಲಲ್ಲಿರ್ತಾರೆ, ಆ ಕಂಪನಿಯನ್ನು ಅದಾನಿಗೆ ಮಾರಿದ ತಕ್ಷಣ ಒಂದು ವರ್ಷದಲ್ಲಿ ಬೈಲ್ ಸಿಗುತ್ತೆ.
ED, CBI, ಪ್ರಧಾನಿ ಪಟ್ಟಗಳು ಇವೆಲ್ಲವೂ ಕೂಡ ಒಟ್ಟುಗೂಡಿ ಅದಾನಿಗ ಬೆನ್ನ ಹಿಂದೆ ಇರುವುದಕ್ಕೆ ಈ ರೀತಿ ವಂಚಕ ಕಂಪನಿಗಳೇ ಅತ್ಯಂತ ವಂಚನೆಗೆ ಗುರಿಯಾಗ್ತಾ ಇದ್ದಾವೆ ಈಗ. ಹಾಗೂ ಇಂಥ ವಂಚನೆ, ಅಧಿಕಾರ ಬಲ ಇವುಗಳನ್ನು ಬಳಸಿಕೊಂಡು ಅದಾನಿ ಇವತ್ತು ನೀವು ನೋಡಿರ್ಬೋದು ಪೇಪರ್ನಲ್ಲಿ, ಅಂಬಾನಿಯನ್ನು ಕೂಡ ಹಿಂದಿಕ್ಕಿ ಇವತ್ತು ಏಷ್ಯಾದಲ್ಲಿ ಭಾರತದಲ್ಲಿ ಮೊಟ್ಟ ಮೊದಲನೇ ಶ್ರೀಮಂತ ಆಗ್ತಾನೆ. ಇದರ ಹಿಂದುಗಡೆ ಇರುವುದು ಒಂದು ನ್ಯಾಯಬದ್ಧವಾದಂಥ ವ್ಯವಹಾರವಲ್ಲ, ಅತ್ಯಂತ ಅನ್ಯಾಯುತವಾದಂಥ, ವಂಚಕಪೂರಿತವಾದಂಥ ಅಧಿಕಾರವನ್ನು ಬಳಸುವ ಆಡಳಿತಾರೂಢ ಪಕ್ಷಗಳಿಗೆ ಹಣವನ್ನು ಕೊಟ್ಟು, ನಾವು ಎಲೆಕ್ಟ್ರಲ್ ಬಾಂಡಲ್ಲೂ ಕೂಡ ಇವನ್ನೆಲ್ಲ ನೋಡಿದ್ದೀವಿ. ಭ್ರಷ್ಟಾಚಾರದ ಮೂಲಕ ಅಧಿಕಾರವನ್ನು ಉಳಿಸುವುದು, ಅಧಿಕಾರಿಗಳು ಅಧಿಕಾರದಲ್ಲಿರುವಂಥ ಪಕ್ಷ ಇವರನ್ನು ಆ ಭ್ರಷ್ಟಾಚಾರ ಮಾಡುವುದಕ್ಕೆ ಪ್ರೋತ್ಸಾಹಿಸುವುದು. ನಾ ಖಾವುಂಗ ನಾ ಖಾನೆ ದೂಂಗ ಅಂದಂಥ ಮೋದಿ ಸರ್ಕಾರ ಯಾವ ರೀತಿ ನೇರವಾಗಿ ಈ ಮಹಾವಂಚನೆಯನ್ನು ಬೆನ್ನಿಗೆ ನಿಂತು, ಈ ಮಹಾವಂಚನೆಯ ಬೆನ್ನಿಗೆ ನಿಂತು ಅದಾನಿಯ ಏಕಸ್ವಾಮ್ಯ ಸಾಮ್ರಾಜ್ಯವನ್ನು ಬೆಳೆಸ್ತಿದ್ದಾರೆ ಎನ್ನುವುದು AABA ತಂದಿರೋ ಈ ಪ್ರಕರಣದಲ್ಲೂ ಕೂಡ ಗೊತ್ತಾಗುತ್ತೆ. ದೇಶಭಕ್ತರಿಗೆ ಇದು ಕೂಡ ಒಂದು ವಂಚನೆ ಅನ್ನಿಸ್ಲಿಲ್ಲ ಅಂದರೆ, ದೇಶದ್ರೋಹ ಜನದ್ರೋಹ ಅನ್ನಿಸ್ಲಿಲ್ಲ ಅಂತಂದರೆ ಈ ದೇಶವನ್ನು ಉಳಿಸೋದು ಭಾಳ ಕಷ್ಟ ಇದೆ ಅಂತ ನನಗನ್ಸುತ್ತೆ. ನಿಮಗೇನನ್ಸುತ್ತೆ ತಿಳಿಸಿ. ನಮಸ್ಕಾರ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.